ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಒಂದು ಇದ್ರದ್ದೇ ಒಂದು ಬ್ಲೌಸ್ ಹೊಲ್ದಿದ್ದೆ, ಸಿಂಪಲ್ ಡಿಸೈನ್ ಇಟ್ಬಿಟ್ಟು ಬಿಗಿನರ್ಸ್ಗಳಿಗೆ ಕಲೀಲಿಕ್ಕೆ ಈಸಿ ಆಗುತ್ತೆ. ಯಾಕಂದರೆ ಬರ್ತಾ ಬರ್ತಾ ಅವರು ಸ್ವಲ್ಪ ಡಿಸೈನ್ ಮಾಡ್ಕೊತಾರೆ, ಬಟ್ ಬಿಗಿನರ್ಸ್ಗಳಿಗೆ ಡಿಸೈನ್ ಅಷ್ಟೊಂದು ತಲೆಯಲ್ಲಿ ಬರಲ್ಲ, ಯಾವ ಹೆಂಗೆ ಮಾಡಬೇಕು ಹೆಂಗಿಲ್ಲ ಅಂತ ಕಲಿಯೋದಕ್ಕಂತೂ ಬೇಕೇ ಬೇಕಲ್ವ ಡಿಸೈನು. ಅದಕ್ಕೋಸ್ಕರ ಸಿಂಪಲ್ಲಾಗಿ ಒಂದು ಡಿಸೈನ್ ಮಾಡಿ ತೋರಿಸಿದೆ ನಿಮಗೆ. ಆಲ್ರೆಡಿ ಇದೇ ಡಿಸೈನೇ ತುಂಬ ಚೆನ್ನಾಗಿ ಬಂದಿದೆ. ಬ್ಲೌಸ್ ಡಿಸೈನ್ ಮಾತ್ರ ತುಂಬ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಾನು ವೇರ್ ಮಾಡಿ ಕೂಡ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ ಈ ಥರ ಡಿಸೈನು. ಇವಾಗ ಇದ್ರದ್ದೇ ಒಂದು ಬ್ಲೌಸು ಮತ್ತು ಸೇಮ್ ಕಲರ್ ಅಷ್ಟೇ ಚೇಂಜು. ಇವಾಗ ಇದನ್ನೇ ಕಟ್ ಮಾಡ್ಕೊತೀನಿ, ಕಟ್ ಮಾಡಿ ಸ್ಟಿಚ್ ಮಾಡಬೇಕು. ಇದಕ್ಕೆ ನಾನು ಸಿಂಪಲ್ಲಾಗಿ ಡಿಸೈನ್ ತೋರಿಸ್ತೀನಿ, ಯಾವ ರೀತಿ ಹೊಲಿಬೇಕು, ಯಾವ ರೀತಿ ಇಲ್ಲ ಬ್ಯಾಕ್ ಡಿಸೈನು. ಸಿಂಪಲ್ ಅಂದರೆ ಸಿಂಪಲು, ಕಟ್ಟಿಂಗಲ್ಲೇ ಮಾಡುವಂಥ ಒಂದು ಡಿಸೈನು ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ವೇರ್ ಮಾಡಿದ್ರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಸಿಂಪಲ್ ಡಿಸೈನ್ ಮಾಡಿಬಿಟ್ಟು ಅದಕ್ಕೆ ಒಂದು ಡೋರಿ ಹಾಕಿಬಿಟ್ಟು ವೇರ್ ಮಾಡಿದ್ರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಅದನ್ನು ತೋರಿಸ್ತೀನಿ ನಿಮಗೆ. ನನ್ನ ಹತ್ರ ಒಬ್ರು ಕಲಿಯೋದಕ್ಕೆ ಅಂತ ಬರ್ತಾರೆ, ನನ್ನ ಹತ್ರ ಒಬ್ರು ಕಲಿಯೋದಕ್ಕೆ ಅಂತ ಬರ್ತಾರೆ ಸ್ನೇಹಿತರೆ. ಬ್ಲೌಸ್ ಕಲಿಯೋದಕ್ಕೆ, ಬಾಡಿ ಲಂಗ ಅಂದರೆ ಟೈಲರ್ ಕಲಿಯೋದಕ್ಕೆ ಅಂತ ಬರ್ತಾರೆ. ಬಂದಾಗ ಅವರು ಈ ಸದ್ಯಕ್ಕೆ ಬಾಡಿ ಲಂಗನ ಕಂಪ್ಲೀಟಾಗಿ ಸ್ಟಿಚ್ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ, ಕರೆಕ್ಟಾಗಿ ಹೊಲ್ದಿದ್ದಾರೆ, ಪರವಾಗಿಲ್ಲ. ಅಂದರೆ ಹೊಲಿಗೆ ಇನ್ನೂ ಫಿನಿಶಿಂಗ್ ಬರಬೇಕು, ಹೊಲಿಗೆ ಬೇಗ ಅಷ್ಟೊಂದು ಬರೋದಿಲ್ಲ ಕಲಿಯೋರಿಗೆ. ಹಾಗಾಗಿ ಅವ್ರು ಏನು ಹೇಳಿದ್ರಪ್ಪ ಅಂತಂದರೆ, ನನಗೆ ಬ್ಲೌಸ್ ಹೊಲಿಯಕ್ಕಿಂತ ಮುಂಚೆ ನನಗೆ ಅಂದರೆ ನಾರ್ಮಲ್ ಬ್ಲೌಸು ಹೊಲಿಯಕ್ಕಿಂತ ಮುಂಚೆ ನನಗೆ ಬೋಟ್ ನೆಕ್ ಬ್ಲೌಸ್ ಹೇಳ್ಕೊಡಿ ಅಂತ ಹೇಳ್ತಾರೆ. ಅದು ಹೆಂಗಾಗುತ್ತೆ ಅಲ್ವಾ? ಫಸ್ಟ್ ನಾವು ಸ್ಟಾರ್ಟಿಂಗ್ ಏನೆಲ್ಲ ಕಲಿಬೇಕು ಅದನ್ನೆಲ್ಲ ಕಲಿತಾ ಹೋದಂಗೆಲ್ಲ ನಮಗೆ ತನ್ನಷ್ಟೇ ತಾನೇ ಅವಾಗ ನಮಗೆ ತಲೆಗೆ ಬರೋದು boat neck blouse, design blouse ಅದಷ್ಟಕ್ಕೆ ಬರ್ತಾ ಹೋಗುತ್ತೆ. ನಾವು ಯಾಕಂತಂದರೆ ಫಸ್ಟ್ನೇ ಮೆಟ್ಲ ಬಿಟ್ಬಿಟ್ಟು ನಾಲ್ಕನೇ ಮೆಟ್ಲಕ್ಕೆ ಹತ್ತಕ್ಕೆ ಹೋದ್ರೆ ಆಗುತ್ತಾ? ಸಾಧ್ಯನೇ ಇಲ್ಲ. ಒಂದು ಒನ್ ಬೈ ಒನ್ ಹತ್ಕೊಂತ ಹೋದ್ರೆ ಮಾತ್ರ ನಮಗೆ ಈಸಿಯಾಗಿ ನಾಲ್ಕನೇ ಮೆಟ್ಟಲಕ್ಕೆ ಸಿಗೋಕೆ ಸಾಧ್ಯ. ಅದೇ ರೀತಿ ಫಸ್ಟು ಅವ್ರಿಗೆ ಹೇಳ್ದೆ ನಾನು, ಫಸ್ಟ್ ನಾರ್ಮಲ್ ಬ್ಲೌಸು, ಆಮೇಲೆ ಲೈನಿಂಗ್ ಬ್ಲೌಸು, ಆಮೇಲೆ ಸಿಂಪಲ್ ಆಗಿ ಕಟ್ಟಿಂಗಲ್ಲೇ ಮಾಡುವಂಥ ಒಂದು ಸಿಂಪಲ್ ನೆಕ್ ಡಿಸೈನು, ಆಮೇಲೆ ಬೋಟ್ ನೆಕ್ನ ಹೇಳ್ಕೊಡ್ತೀನಿ ಅಂತ ಹೇಳಿ, ಆಮೇಲೆ ಪ್ರಿನ್ಸೆಸ್ ಕಟ್ಟು, ಆಮೇಲೆ ಕಟೋರಿ ಬ್ಲೌಸು, ಇಷ್ಟು ಕಲಿಬೇಕಾಗುತ್ತೆ. ಆ ನಿನಗಾಗಿ ಅಷ್ಟು ಕಲಿಬೇಕನ್ನೋ ಆಸಕ್ತಿ ಇತ್ತು ಅಂತಂದ್ರೆ ಇನ್ನೂ ಸಾಕಷ್ಟು ಇದ್ದಾವೆ ಬ್ಲೌಸ್ಗಳಲ್ಲಿ, ಕಲಿಸ್ಕೊಡ್ತೀನಿ ಅಂತ ಹೇಳಿದೆ. ಓಕೆ ಅಂತ ಹೇಳಿದ್ರು. ಏನಿಲ್ಲ, ನಾನು ಫಸ್ಟ್ ನಾನು ಬೋಟ್ ನೆಕ್ಕೆ ಹೊಲಿಬೇಕು ಅಂತ ಹೇಳಿದ್ರು. ಹಂಗಾಗಲ್ಲ, ಫಸ್ಟ್ ನೀ normal neck without lining blouse ಕಲಿಬೇಕು ಫಸ್ಟು, ಅದಾದ್ಮೇಲೆ ಲೈನಿಂಗ್ ಬ್ಲೌಸ್ ಹೇಳ್ಕೊಡ್ತೀನಿ, ಆದ್ಮೇಲೆ ಸಿಂಪಲ್ ಸಿಂಪಲ್ ಆಗಿ ಡಿಸೈನ್ ಮಾಡೋದನ್ನ ತೋರಿಸ್ಕೊಡ್ತೀನಿ ಅಂತ ಹೇಳಿದೆ. ಓ ಆಯ್ತು ಬಿಡು ಅಂತ ಹೇಳಿದ್ದಾರೆ. ಓಕೆ, ಅವ್ರು ಕಲಿಸ್ಕೊಡ್ತಾ ಇವತ್ತು ನಾನು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಅವಾಗ ಹೇಳ್ಕೊಡ್ತೀನಿ. ಒಂದು ತ್ರೀ ಅವರ್ ತಗೊಂತೀನಿ ಅಷ್ಟೇನೆ. ಅವಾಗ ತ್ರೀ ಒನ್ ಡೇಗೆ ತ್ರೀ ಅವರು.
ಟೈಮ್ ತೊಗೊಂಡ್ಬಿಟ್ಟು ಅವ್ರಿಗೆ ಹೇಳ್ಕೊಡ್ತೀನಿ. ಇವಾಗ ನಾನು ಇದನ್ನ ಕಟಿಂಗ್ ಮಾಡ್ತೀನಿ. ಕಟಿಂಗ್ ಅಲ್ಲೇ ನಿಮ್ಗೆ ತೋರಿಸ್ತೀನಿ, ಬ್ಯಾಕ್ ನೆಕ್ ಅಷ್ಟೇ ತೋರಿಸ್ತೀನಿ ಯಾವ ರೀತಿ ಡಿಸೈನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಇದಷ್ಟು ಏನಕ್ಕೆ ಹೇಳಿದ್ನಪ್ಪ ಅಂತಂದ್ರೆ ಬಿಗಿನರ್ಸ್ಗಳಿಗೆ ಒಂದು ಟಿಪ್ಸ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಾವು ನಾರ್ಮಲ್ ಬ್ಲೌಸ್ ಕಲೀಲಾರ್ದಾನೇನೆ ಬೋಟ್ ನೆಕ್ ಬ್ಲೌಸ್ ಕಲಿತೀವಿ ಅಂತಂದ್ರೆ ಸಾಧ್ಯನೇ ಇಲ್ಲ. ಅದು ಕಲಿಬಹುದು, ಬಟ್ ಹಿಂದೆ ಯಾರು ಅದು ನಾರ್ಮಲ್ ಬ್ಲೌಸು ಲೈನಿಂಗ್ ಬ್ಲೌಸ್ ಯಾವಾಗ ಕಲಿಯೋದು ಅಲ್ವಾ? ಅದಕ್ಕೋಸ್ಕರ ಫಸ್ಟ್ ನಾರ್ಮಲ್ಲು, ಆಮೇಲೆ ಲೈನಿಂಗು, ಆಮೇಲೆ ಹ್ಮ್ design, simple design, boat neck ಆಗಿರ್ಬೋದು, ಕಾಲರ್ ನೆಕ್ ಆಗಿರ್ಬೋದು, ಆ ರೀತಿ ನಾವು ಬೇಕಾದಷ್ಟು ಡಿಸೈನ್ಗಳನ್ನ ಕಲಿತಾ ಹೋಗ್ಬೋದು. ಬನ್ನಿ ಇವಾಗ ಈ ಒಂದು ಬ್ಲೌಸ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ. ಸಿಂಪಲ್ ಡಿಸೈನ್, ಏನು ಇಲ್ಲ, ತುಂಬಾ ಸಿಂಪಲ್ ಆಗಿದೆ.
ಸ್ನೇಹಿತರೆ ನೋಡ್ತಾ ಇರ್ಬೋದು, ಇವಾಗ ನಾನು ಬ್ಲೌಸಿನ ಉದ್ದ ಬಂದು ನಾ ಹದಿನಾಲ್ಕುವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಒಂದೂವರೆ ಇಂಚು ಆಗುವಷ್ಟು ನಾನು ಬಿಟ್ಕೊಂಡಿದ್ದೀನಿ ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ಅಂತ. ಇದು ಬಂದು ರೆಡಿ ಬಂದು ಹದಿನಾಲ್ಕು ಇಂಚಿದೆ. ನಮಗೆ ಹಾಫ್ ಇಂಚು ಶೋಲ್ಡ್ರಿಗೆ ಹೋಗುತ್ತೆ. ಚೆಸ್ಟ್ ಮೆಜರ್ಮೆಂಟ್ ಬಂದು ಎಷ್ಟಪ್ಪ ಅಂತಂದರೆ ಒಂಬತ್ತುವರೆ ಚೆಸ್ಟ್ ಬರುತ್ತೆ, ಪ್ಲಸ್ ಎರಡು ಇಂಚ್ ಮಾರ್ಜಿನಿಗೆ ಬಿಟ್ಕೊಂಡಿದ್ದೀನಿ. ಟೋಟಲ್ ಮೂವತ್ತೆಂಟು ಎದೆ ಸುತ್ತಳತೆ ಬ್ಲೌಸು ಸ್ನೇಹಿತರೆ. ಇದು ಸೊಂಟ ಬಂದು ಎಂಟು ಇಂಚು ಪ್ಲಸ್ ಒಂದು ಇಂಚು ಟಕ್ಸ್ ಇಡಲಿಕ್ಕೆ ಪ್ಲಸ್ ಎರಡು ಇಂಚು ಮಾರ್ಜಿನ್ಗೆ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬ್ಲೌಸು ನಮಗೆ ಅಳತೆ ಸಿಕ್ಬಿಡುತ್ತೆ. ನೋಡ್ತಾ ಇರ್ಬೋದು, ಇವಾಗ ನನಗೆ ಹದಿನಾಲ್ಕುವರೆಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹದಿನಾಲ್ಕುವರೆಗೆ ಮಾರ್ಕ್ ಮಾಡ್ಕೊಂಡ್ರೆ ನಮಗೆ ಹದಿನಾಲ್ಕು ಇಂಚು ರೆಡಿ ಸಿಗುತ್ತೆ. ಕೆಳಗಡೆ ಒಂದೂವರೆ ಇಂಚು ನಾನು ಫೋಲ್ಡಿಂಗಿಗೆ ಅಂತಂದ್ಬಿಟ್ಟು ಬಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಈ ರೀತಿ. ಇಲ್ಲ ನಾವು ಎಕ್ಸ್ಟ್ರಾ ಪೀಸ್ ಹಚ್ಕೊತೀವಿ ಅಂದರೆ ಬಟ್ಟೆ ಶಾರ್ಟೇಜ್ ಇದೆ ಅಂದರೆ ಓಕೆ. ನಾನಿಲ್ಲಿ ಬಟ್ಟೆ ಇರೋದ್ರಿಂದ ಅದರಲ್ಲೇ ನಾನು ಫೋಲ್ಡ್ ಮಾಡಿ ಹೊಲಿತೀನಿ. ಮೇಲ್ಗಡೆ ನಮಗೆ ಹಾಫ್ ಇಂಚ್ ಎಕ್ಸ್ಟ್ರಾ ನನಗೆ ತೊಗೊಂಡಿದ್ದೀನಿ ಹದಿನಾಲ್ಕುವರೆಗೆ. ಈ ರೀತಿ ಮಾರ್ಕ್ ಹಾಕ್ಕೊಂಡು ಶೋಲ್ಡ್ರು ಎಷ್ಟು ತೊಗೋಬೇಕಪ್ಪ ಅಂತ ಹೇಳೋದಾದರೆ ಕರೆಕ್ಟಾಗಿ ಈ ಒಂದು ಮೂವತ್ತೆಂಟು ಎದೆ ಸುತ್ತಳತೆ ಬ್ಲೌಸಿಗೆ ಐದು ಇಂಚ್ ತೊಗೊತಾ ಇದ್ದೀನಿ. ಐದು ಇಂಚು ಕಮ್ಮಿ ಆತಲ್ವ ಅಂತ ಅಂದ್ಕೊಬೋದು, ಬಟ್ ಇವ್ರದ್ದು ನೆಕ್ಕು ವಿಡ್ತು ಜಾಸ್ತಿ ಇದೆ, ನೆಕ್ ಬ್ರಾಡ್ ಕೂಡ ಜಾಸ್ತಿ ಇದೆ. ನೆಕ್ಕು ಎಷ್ಟಿದೆ ನೋಡ್ಕೊಂಬಿಟ್ಟು ಅದ್ರ ಮೇಲೆ ನೀವು ಶೋಲ್ಡ್ರನ್ನ ತೊಗೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಟೋಟಲಾಗಿ ಐದು ಇಂಚು ತೊಗೊಂಡಿದ್ದೀನಲ್ವ. ಐದುವರೆಗೆ ತೊಗೊಂಡ್ರೆ ಶೋಲ್ಡ್ ಬರೀ ಮೂರು ಇಂಚು ಶೋಲ್ಡ್ರು ಸಾಕಾಗುತ್ತೆ ಅವರಿಗೆ. ಅದಕ್ಕೋಸ್ಕರ ಈ ರೀತಿ ಐದು ಮುಕ್ಕಾಲು ಇಂಚಾಗುವಷ್ಟು ನಾನು ಹಾರ್ಮೋಲ್ ತೊಗೊಂಡಿದ್ದೀನಿ. ಐದು ಮುಕ್ಕಾಲಿಗೆ ನಾನು ಹಾರ್ಮೋಲ್ ಶೇಪ್ ತೊಗೊಂಡಿದ್ದೀನಿ. ಒಂದು ಕಾಲು ಇಂಚಾಗುವಷ್ಟು ನಾನು ಶೇಪ್ ತಗೊಂಡು ಅದಕ್ಕೆ ಒಂದು ನೀಟಾಗಿ ಶೇಪ್ ಕೊಟ್ಬಿಡಿ. ಈ ರೀತಿ ಒಂದು ಶೇಪ್ ಕೊಟ್ಟರೆ ಆರ್ಮೋಲು ಶೇಪ್ ತುಂಬ ಚೆನ್ನಾಗಿ ಬರುತ್ತೆ. ಐದು ಇಂಚು ಶೋಲ್ಡ್ರು, ಐದು ಮುಕ್ಕಾಲು ಇಂಚು ಹಾರ್ಮೋಲು. ಇವಾಗ ಇವ್ರದ್ದು ನೆಕ್ಕು ಎಷ್ಟಿದೆಯಪ್ಪ ಅಂತ ಹೇಳಿದರೆ ಹತ್ತು ಇಂಚು ಬರ್ತಾಯಿದೆ. ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಒಂದು ರೀತಿ ಬಾಕ್ಸ್ ರೀತಿ ಹಾಕ್ಕೊಳ್ಳಿ. ಮೂರು ಇಂಚು ಬ್ರಾಡ್ ಇರ್ ಇರುತ್ತೆ. ಮೂರು ಇಂಚಿಗೆ ಬ್ರಾ ಬ್ರಾಡಿಗೋಸ್ಕರ ಮೂರು ಇಂಚು ಮಾರ್ಕ್ ಮಾರ್ಕ್ ಮಾಡಿಕೊಂಡು ಈ ರೀತಿ ಬಾಕ್ಸ್ ರೀತೀಲಿ ಡ್ರಾ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಮೂರು ಇಂಚಿಗೆ ಮೇಲುಗಡೆ ಎರಡು ಇಂಚು, ಕೆಳಗಡೆ ಮೂರು ಇಂಚು ಬ್ರಾಡು. ಈ ರೀತಿ ನೀಟಾಗಿ ಒಂದು ಬಾಕ್ಸ್ ರೀತಿ ಹಾಕ್ಕೊಂಡ್ವಿ ಅಂತಂದರೆ ಆ ಬಾಕ್ಸ್ ಒಳಗಡೆನೇ ನಮಗೆ ಶೇಪಿಂಗ್ ಬರಬೇಕು. ಬ್ಲೌಸ್ ಒಂದು ಏನು ಇರುತ್ತಲ್ಲ ಬ್ಲೌಸು, ಆ ಒಂದು ಶೇಪನ್ನು ಕೊಡಬೇಕಾಗುತ್ತೆ. ಆ ಬಾಕ್ಸ್ ಒಳಗಡೆನೇ ಕೊಡಬೇಕು, ಏನೇ ಕೊಟ್ಟರು ಕೂಡ ನೀವು ಶೇಪ್ ಕೊಟ್ಟರು ಕೂಡ ಆ ಬಾಕ್ಸ್ ಒಳಗಡೆನೇ ಕೊಡಬೇಕಾಗುತ್ತೆ. ಇವಾಗ ನಾನು ಒಂದು ಶೇಪ್ ಕೊಡ್ತೀನಿ. ಆ ಶೇಪ್ ಎಷ್ಟು ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತಂದರೆ ಸ್ಟಿಚ್ ಮಾಡಿದಾಗ ತುಂಬ ಒಂದು ನೀಟಾಗಿ ಬರುತ್ತೆ. ಇವಾಗ ತೋರಿಸ್ತೀನಿ, ನೋಡ್ತಾ ಇರ್ಬೋದು ನಿಮಗೆ. ಈ ರೀತಿ ಒಂದು ಶೇಪ್ ಮಾಡ್ಕೋಬೇಕು ನೀಟಾಗಿ. ಈ ರೀತಿ ಒಂದು ಕರ್ವ್ ಶೇಪ್ ಒಂದು ಶೇಪ್ ತೊಗೊಂಡು ಆಮೇಲೆ ಆಮೇಲೆ ಮೇಲ್ಗಡೆ
ನೀವು ಕಟ್ಟಿಂಗ್ ಮಾಡ್ಕೊಂಡ್ರಿ ಅಂದರೆ ಸಿಂಪಲ್ ಆಗಿರೋದು ಡಿಸೈನು ರೆಡಿ ಆಗುತ್ತೆ. ಇವಾಗ ನಾನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ, ಬಟ್ ಆ ವಿಡಿಯೋ ಮಾತ್ರ ಸ್ಕಿಪ್ ಆಗಿದೆ ಅಷ್ಟೇ. ಈ ರೀತಿ ನೋಡ್ತಾ ಇರ್ಬೋದು. ಈ ರೀತಿ ಕಟ್ಟಿಂಗ್ ಎಲ್ಲ ಮಾಡ್ಕೊಂಡಾದಮೇಲೆ ಇವಾಗ ಈ ರೀತಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು, ಈ ರೀತಿ ಕಾಣಿಸುತ್ತೆ. ಜಸ್ಟ್ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ನೀವು ಇದೇ ರೀತಿ ಇದೇ ರೀತಿ ಇರಲಿ ಡಿಸೈನ್ ಅಂದರೆ ಓಕೆ. ಬಟ್ ಇಲ್ಲ ನಮಗೆ ಸ್ವಲ್ಪ ಸಿಂಪಲ್ಲಾಗಿ ಡಿಸೈನ್ ಬೇಕು ಅಂತಂದರೆ ನೀವು ಇಲ್ಲಿ ಈ ರೀತಿ ಇನ್ನೊಂದು ಡಿಸೈನ್ ಏನಾದ್ರೂ ಬಟ್ಟೆ ಪೀಸ್ ಕಟ್ ಮಾಡಿಕೊಂಡು ಈ ರೀತಿ ಡಿಸೈನ್ ಬೇಕಾದರೆ ಮಾಡ್ಕೋಬೋದು. ಇಲ್ಲ ಸಿಂಪಲ್ಲಾಗಿ ಇದೇ ರೀತಿ ಇರಲಿ ಅಂದರೆ ನೀವು ಇದೇ ರೀತಿನ ಮಾಡ್ಕೋಬೋದು. ಇವಾಗ ನಾನು ಲೈನಿಂಗ್ ಅಟ್ಯಾಚ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಡಿಸೈನ್ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೈನಿಂಗ್ ಅಟ್ಯಾಚ್ ಮಾಡಿ ಮೇನ್ ಫ್ಯಾಬ್ರಿಕ್ಕಿಗೆ ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮಗೆ. ಈ ರೀತಿ ಲೈನಿಂಗನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಕಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡಿ ತೋರಿಸ್ತೀನಿ. ನಾನು ಯಾವಾಗಲೂ ಅಷ್ಟೇ ಪ್ರತಿ ಸಲ ಕಟ್ ಮಾಡಿದಾಗೆಲ್ಲ ನಾನು ಲೈನಿಂಗನ್ನು ಫಸ್ಟ್ ಕಟ್ ಮಾಡಿಕೊಂಡು ಅದಾದಮೇಲೆ ನಾನು ಮೇನ್ ಫ್ಯಾಬ್ರಿಕ್ಕು ಕಟ್ ಮಾಡ್ಕೊತೀನಿ. ಇದು ಸೀದೆನೇ ಇರಲಿ, ಸೀದೆಗೆ ನಾವು ಅಪ ಈ ಥರ ಲೈನಿಂಗ್ ಹಾಕೊಂಡ್ಬಿಟ್ಟು ಒಂದು ಸ್ಟಿಚ್ ಹಾಕೊಂಬಂದ್ಬಿಡಿ. ಇಲ್ಲ ನಾವು ಪೈಪಿಂಗ್ ಕೊಡ್ತೀನಿ ಅನ್ನೋದಾದರೆ ನೀವು ಈ ರೀತಿ ಇದ್ರ ಮೇಲೆ ನೀವು ಲೈನಿಂಗ್ ಹಾಕೋಬೇಕಾಗತ್ತೆ. ಈ ರೀತಿ ಇದ್ರ ಮೇಲೆ ಲೈನಿಂಗ್ ಹಾಕ್ಕೊಂಡ್ರೆ ನೀವು ಪೈಪಿಂಗ್ ಕೊಡುವಾಗ ಕರೆಕ್ಟ್ ಆಗುತ್ತೆ. ಇವಾಗ ನಾನು ಸ್ಟಿಚ್ ಹಾಕ್ಕೊಂಡು ಇವಾಗ ನಾನು ಸ್ಟಿಚ್ ಮಾಡ್ತೀನಿ.
ಇವಾಗ ಕಟ್ಟಿಂಗ್ ಮಾಡಿದ್ವಿ ಅಲ್ವಾ, ಇವಾಗ ಮೂರಕ್ಕೂ ಒಂದೊಂದು ನಾಚ್ ಹೊಡ್ಕೊಂಬಿಡೋಣ. ಈ ರೀತಿ ನಾಚ್ ಹೊಡ್ಕೊಂಬಿಡಿ. ಅಂದರೆ ಹೊಲಿಗೆ ಕಟ್ಟ ಹೊಲಿಗೆ ಕಟ್ಟಾಕಬಾರ್ದು, ಆ ರೀತಿ ನಾಚ್ ಹೊಡ್ಕೊಳ್ಳಿ. ಇವಾಗ ತಿರ್ಸ್ಕೊಂಡ್ರೆ blouse back part blouse ready ಆಗುತ್ತೆ. ನೋಡ್ತಾ ಇರ್ಬೋದು, ನಾಚ್ ಹಾಕೋದ್ರಿಂದ ನಮಗೆ ಪರ್ಫೆಕ್ಟಾಗಿ ಶೇಪು ಸಿಕ್ತು. ಮತ್ತು ಮೇಲ್ಗಡೆ ಒಂದು ಹೊಲಿಗೆ ಹಾಕೊಂಬಂದ್ರಿ ಅಂದರೆ ಇನ್ನೂ ಪರ್ಫೆಕ್ಟಾಗಿ ನೀಟಾಗಿ ಕೂತ್ಕೊಂಡ್ಬಿಡುತ್ತೆ. ಈ ರೀತಿ ಒಂದು ಹೊಲಿಗೆನ ಹಾಕೊಂಬಂದ್ಬಿಡಿ.
ಶೇಪ್ ಮಾತ್ರ ನೀಟಾಗಿ ನೋಡಿಕೊಂಡು ಒಂದು ಸ್ಟಿಚ್ ಹಾಕೊಂಬಂದ್ಬಿಡಿ. ನೋಡಿದೆ ಅಲ್ವಾ ಯಾವ ರೀತಿ ಒಂದು ಶೇಪು ರೆಡಿ ಆಯಿತು. ತುಂಬ ಸಿಂಪಲ್ಲು ಈ ಒಂದು ಶೇಪು ಮಾಡಿದರೆ, ಈ ಒಂದು ಡಿಸೈನ್ ಮಾಡಿದರೆ, ವೇರ್ ಮಾಡಿದರೆ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಲ್ವಾ ಯಾವ ರೀತಿ ಒಂದು ಡಿಸೈನ್ ಮಾಡೋದು ಅಂತ. ಮತ್ತು ನಿಮಗೇನಾದ್ರೂ ತಿರ್ಗಾ ಇನ್ನೊಂದು ಸ್ವಲ್ಪ ಡಿಸೈನ್ ಇರಲಿ ಅಂತಂದು ಹೇಳೋದಾದರೆ ಇಲ್ಲಿ ಬೇಕಾದರೂ ಏನಾದರೂ ಸಿಂಪಲ್ಲಾಗಿ ಡಿಸೈನ್ ಮಾಡ್ಕೋಬೋದು. ಬಟ್ ನನಗೆ ಯಾವುದು ಡಿಸೈನ್ ಬೇಡ, ಇದೇ ಇಷ್ಟೇ ಇರಲಿ, ಇಷ್ಟೇ ಸಿಂಪಲ್ಲಾಗಿರಲಿ ಅಂತಂದ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ನಾರ್ಮಲ್ ಶೇಪ್ ಏನಿರುತ್ತೆ ಅಲ್ವಾ, ಇದನ್ನು ಒಂದು ಸ್ಟಿಚ್ ಹಾಕೊಂಬಂದ್ಬಿಡಿ. ನೋಡಿದ್ರಲ್ವ ಸ್ನೇಹಿತರೆ, ಯಾವ ರೀತಿ ಸಿಂಪಲ್ಲಾಗಿ ಕಲಿಯೋರಿಗೆ, ಬಿಗಿನರ್ಸ್ಗಳಿಗೆ ತುಂಬ ಈಸಿಯಾಗಿ ನಾವು ರೆಡಿ ಮಾಡ್ಬೋದು ಬ್ಲೌಸ್ ಅಂತಂದ್ಬಿಟ್ಟು. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರಾ, ಈ ಒಂದು ಡಿಸೈನ್ ಏನಾದರೂ ನಿಮಗೆ ಸಿಂಪಲ್ಲಾಗಿ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ ಪೂರ್ತಿಯಾಗಿ ನೋಡಿ. Thank you, thank you for watching.